ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಮನೆಯಲ್ಲಿ ಇಡ್ಲಿ ದೋಸೆ ಮಾಡ್ತೀವಿ. ಆಗ ಇಡ್ಲಿಗೆ ಅಥವಾ ದೋಸೆಗೆ ಬೇಕಾದಂಥ ಸಾಂಬಾರು ಮಾಡಬೇಕಾಗತ್ತೆ. ಆದರೆ ಇಡ್ಲಿಗೆ ಮಾಡಿದಂಥ ಸಾಂಬಾರು ಊಟಕ್ಕೆ ಹೊಂದಿಕೆ ಆಗೋದಿಲ್ಲ. ಊಟಕ್ಕೆ ಬೇರೆ ಸಾಂಬಾರು ಮಾಡ್ತೀರಾ. ಬಟ್ ಇವತ್ತು ನಾವು ಮಾಡಿ ತಿಳಿಸ್ತಾ ಇರ್ತಕ್ಕಂಥ ಈ ಒಂದು ವಿಡಿಯೋದಲ್ಲಿ ಇಡ್ಲಿಗೆ, ದೋಸೆಗೆ, ಅನ್ನಕ್ಕೆ ಎಲ್ಲದಕ್ಕೂ ಸೂಪರಾಗಿ ಹೊಂದ್ಕೊಳ್ತಕ್ಕಂಥ ಸಾಂಬಾರನ್ನ ಮಾಡ್ತಾಯಿದ್ದೀವಿ. ಇದೊಂದು ಸಾಂಬಾರು ಮಾಡಿದ್ರೆ ಸಾಕು, ಎಲ್ಲ ರೆಸಿಪಿಗೂ ಸೂಪರಾಗಿ ಅಡ್ಜಸ್ಟ್ ಆಗಿಬಿಡುತ್ತೆ. ಹಾಗಿದ್ರೆ ಬನ್ನಿ, ಸಾಂಬಾರು ಈರುಳ್ಳಿನ ಉಪಯೋಗಿಸಿ ಯಾವ ರೀತಿಯಾಗಿ ಸೊಗಸಾದ ಸಾಂಬಾರು ಮಾಡೋದು ಅಂತ ತಿಳಿಸ್ಕೊಡ್ತೀವಿ. ಸೊಗಸಾದ ಜೊತೆಗೆ ರುಚಿಯಾದ ಸಾಂಬಾರು ಮಾಡೋದಕ್ಕೋಸ್ಕರ ಮೊದಲಿಗಿಲ್ಲಿ ಅರ್ಧ ಕಪ್ ಅಳತೆಯ ತೊಗರಿ ಬೇಳೆನ ತೊಗೊಂಡಿದ್ದೀವಿ. ಈಗ ಈ ಬೇಳೆನ 2 ಬಾರಿ ಒಳ್ಳೆ ನೀರಲ್ಲಿ ವಾಶ್ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ 2 ಬಾರಿ ಚೆನ್ನಾಗಿ ತೊಳ್ಕೋಬೇಕು ಬೇಳೆನ. ಈಗಿಲ್ಲಿ 2 ಬಾರಿ ನೀಟಾಗಿ ಬೇಳೆನ ತೊಳೆದಾಯಿತು. ಈ ರೀತಿ ಬೇಳೆನ ತೊಳೆದಾದ ನಂತರ ಸಾಂಬಾರು ಮಾಡೋದಕ್ಕೋಸ್ಕರ ಸ್ಟವ್ ಮೇಲೊಂದು ಕುಕ್ಕರ್ನ ಇಟ್ಟಿದ್ದೀವಿ. ಈಗ ಕುಕ್ಕರ್ಗೆ ತೊಳೆದಂಥ ಬೇಳೆನ ಹಾಕ್ಕೋಬೇಕಾಗತ್ತೆ. ಈ ರೀತಿ ಬೇಳೆನ ಹಾಕಿ ನಂತರ 2 ಕಪ್ ಅಳತೆಯ ನೀರನ್ನು ಹಾಕ್ಕೊಳ್ತಾ ಇದ್ದೀವಿ. ನೀರನ್ನು ಹಾಕಾದ್ಮೇಲೆ ಸ್ವಲ್ಪನೇ ಸ್ವಲ್ಪ ಅರಿಶಿಣದ ಪುಡಿನ ಹಾಕಿ, ಜೊತೆಗೆ 1 ಟೀ ಸ್ಪೂನಷ್ಟು ಎಣ್ಣೆನ ಹಾಕಿ ಕುಕ್ಕರ್ ಲಿಡ್ಡನ್ನು ಮುಚ್ಚಿ 3ರಿಂದ 4 ವಿಸಲ್ ಬರೋವರೆಗೂ ಕೂಗಿಸ್ಕೊಂಡು ಬೇಳೆನ ಚೆನ್ನಾಗಿ ಬೇಯಿಸಬೇಕಾಗತ್ತೆ. ಓಕೆ, ಈಗಿಲ್ಲಿ ಕುಕ್ಕರು 3 ವಿಸಲ್ ಬಂದಾಯಿತು. ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಕುಕ್ಕರು ಕಂಪ್ಲೀಟಾಗಿ ತಣ್ಣಗಾಗಬೇಕಾಗತ್ತೆ. ಕುಕ್ಕರ್ ತಣ್ಣಗಾಗ್ತಕ್ಕಂಥ ಈ ಸಮಯದಲ್ಲಿ ಈಗ ನಾವು ಮಾಡ್ತಾ ಇರತಕ್ಕಂಥ ಸಾಂಬಾರ್ಗೆ ಇನ್ಸ್ಟೆಂಟಾಗಿ ಮಸಾಲ ಅಥವಾ ಖಾರದ ಪುಡಿನ ಸಿದ್ಧ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಈಗ ಇಲ್ಲೊಂದು ಬಾಣಲಿನ ಬಿಸಿ ಮಾಡ್ಕೊಳ್ತಾ ಇದ್ದೀವಿ. ಇವತ್ತು ನಾವು ಮಾಡ್ತಾ ಇರತಕ್ಕಂಥ ಸಾಂಬಾರ್ಗೆ ಖಾರದ ಪುಡಿ ಆಗ್ಬೋದು, ಅಂದರೆ ಸಾಂಬಾರ್ ಪುಡಿ ಬೇಕಿಲ್ಲ. ಈಗ ಬಿಸಿಯಾದಂಥ ಬಾಣಲಿಗೆ 1 ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳು, ಹಾಗೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ಮತ್ತು 1 ಟೀ ಸ್ಪೂನಷ್ಟು ಕರಿಕಾಳು ಮೆಣಸು, 1/4 ಟೀ ಸ್ಪೂನಷ್ಟು ಮೆಂತ್ಯ, 5ರಿಂದ 6 ಖಾರದ ಮೆಣಸಿನ್ಕಾಯಿ, ಜೊತೆಗೆ 5ರಿಂದ 6 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿ, ಹಾಗೆ ಸ್ವಲ್ಪನೇ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಈಗ ಇದನ್ನೆಲ್ಲ 5ರಿಂದ 6 ನಿಮಿಷ ಲೋ ಫ್ಲೇಮಲ್ಲೇ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ನಾವಿಲ್ಲಿ ಈ ಒಂದು ಸಾಂಬಾರಿಗೆ ಯಾವುದೇ ರೀತಿಯಾದಂಥ ಖಾರದ ಪುಡಿ ಅಂದರೆ ಸಾರಿನ ಪುಡಿನ ಬಳಸ್ತಾ ಇಲ್ಲ. ಖಂಡಿತ ಬಹಳ ತಾಜಾತನದಿಂದ ಕೂಡಿರ್ತಕ್ಕಂಥ ಈ ಪದಾರ್ಥಗಳನ್ನ ಇನ್ಸ್ಟೆಂಟಾಗಿ ಪುಡಿ ಮಾಡಿಕೊಂಡು ಸೇರಿಸೋದ್ರಿಂದ ಇಡ್ಲಿ ಸಾಂಬಾರ್ ಅಥವಾ ಅನ್ನಕ್ಕೆ ಬೇಕಾದಂಥ ಸಾಂಬಾರ್ನ ರುಚಿ ಬಹಳ ಸೊಗಸಾಗಿ ನಾವು ಪಡಿಬೋದು.
ಈಗ ಇಲ್ಲಿ ತಾವು ನೋಡ್ತಾ ಇರ್ಬೋದು, 5ರಿಂದ 6 ನಿಮಿಷ ಬಾಣಲಿಗೆ ಸೇರಿಸಿದಂಥ ಎಲ್ಲ ಮಸಾಲ ಪದಾರ್ಥನೂ ಲೋ ಫ್ಲೇಮಲ್ಲೇ ಚೆನ್ನಾಗಿ ಹುರಿದಾಯಿತು. ಈಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಹಾಗೆ ಹುರಿದು ಬಿಸಿ ಇರ್ತಕ್ಕಂಥ ಈ ಪದಾರ್ಥ ಕಂಪ್ಲೀಟಾಗಿ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಇದನ್ನೆಲ್ಲ ನುಣ್ಣಿಗೆ ಪುಡಿ ಮಾಡ್ಕೋಬೇಕಾಗತ್ತೆ. ಈಗ ಹುರಿದು ತಣ್ಣಗಾಗಿರ್ತಕ್ಕಂಥ ಪದಾರ್ಥನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀವಿ. ಮೊದಲಿಗೆ ಈ ರೀತಿ ಮೆಣಸಿನ್ಕಾಯಿನ ಹಾಕಿ ಮತ್ತು ಮಿಕ್ಕ ಪದಾರ್ಥನ ಮೇಲೆ ಹಾಕಬೇಕಾಗತ್ತೆ. ಚೆನ್ನಾಗಿ ಹುರಿದು ತಣ್ಣಗಾಗಿರೋದ್ರಿಂದ ತುಂಬ ಗರಿಗರಿಯಾಗಿರುತ್ತೆ. ಈಗ ಇದನ್ನು ಪುಡಿ ಮಾಡ್ಕೊಳ್ಳೋದಕ್ಕೂ ಸುಲಭ ಇರುತ್ತೆ. ನುಣ್ಣಿಗೆ ಪುಡಿ ಮಾಡ್ಕೊಳ್ಳೋಣ. ಈಗ ಇಲ್ಲಿ ತಾವು ನೋಡ್ತಾ ಇರ್ಬೋದು, ಸಾಂಬಾರ್ ಈರುಳ್ಳಿನ ಉಪಯೋಗಿಸಿ ಮಾಡ್ತಾ ಇರ್ತಕ್ಕಂಥ ಸೊಗಸಾದ ಸಾಂಬಾರ್ಗೆ ಬಹಳ ತಾಜಾತನದಿಂದ ಕೂಡಿರ್ತಕ್ಕಂಥ ಈ ಒಂದು ಸಾರಿನ ಪುಡಿ ಸಿದ್ಧ ಆಯಿತು. ಪದಾರ್ಥಗಳನ್ನೆಲ್ಲ ಹುರಿದು ನೀಟಾಗಿ ಸಾರಿನ ಪುಡಿ ಮಾಡಿದಂಥ ಈ ಒಂದು ಹೊತ್ತಿನಲ್ಲಿ ತಾವಿಲ್ಲಿ ನೋಡ್ತಾ ಇರ್ಬೋದು, ಕುಕ್ಕರು ಸಹ ತಣ್ಣಗಾಗಿದೆ. ಹಾಗೆ ಬೇಳೆನೂ ಸಹ ಬಹಳ ಚೆನ್ನಾಗಿ ಬೆಂದಿದೆ. ಈಗ ಈ ಬೇಳೆನೆಲ್ಲ ಮ್ಯಾಶ್ ಮಾಡ್ಕೋಬೇಕು ಅಂದರೆ ಮಸ್ಕೋಬೇಕಾಗತ್ತೆ. ಯಾವತ್ತೂ ಒಂದು ತಿಳ್ಕೊಳ್ಳಿ, ಬೇಳೆನ ಮ್ಯಾಶ್ ಮಾಡಬೇಕಾದ್ರೆ ಹೆಚ್ಚುವರಿ ಇರತಕ್ಕಂಥ ನೀರನ್ನು ಹೊರತೆಗೆದು ತದನಂತರ ಮ್ಯಾಶ್ ಮಾಡ್ಕೋಬೇಕು. ಬೇರ್ಪಡಿಸಿದಂಥ ಈ ನೀರನ್ನು ಮತ್ತೆ ನಾವು ತಯಾರು ಮಾಡ್ತಾ ಇರ್ತಕ್ಕಂಥ ಸಾಂಬಾರ್ಗೆ ಸೇರಿಸ್ಕೊಳ್ತೀವಿ. ಬೇಳೆ ಚೆನ್ನಾಗಿ ಬೆಂದಿರೋದ್ರಿಂದ ಬಹಳ ಬೇಗ ಬಹಳ ಈಸಿಯಾಗಿ ಮ್ಯಾಶ್ ಮಾಡ್ಕೋಬೋದು. ಜಸ್ಟ್ ಈ ರೀತಿ ಒಂದು ಮಿಕ್ಸ್ ಕೊಟ್ಟರೆ ಸಾಕಾಗುತ್ತೆ. ತಾವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮ್ಯಾಶ್ ಆಯಿತು ಅಂತ. ಈ ರೀತಿ ಬೇಳೆನ ಮಸ್ತಾದ ನಂತರ ಈಗ ಸಾಂಬಾರ್ಗೆ ಬೇಕಾದಂಥ ಒಗ್ಗರಣೆಯನ್ನು ಕೊಡಬೇಕಾಗತ್ತೆ. ಅದಕ್ಕೋಸ್ಕರ ಮತ್ತೆ ಬಾಣಲಿನ ಬಿಸಿ ಮಾಡಿಕೊಂಡು ಈಗ ಬಿಸಿಯಾದಂಥ ಬಾಣಲಿಗೆ 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನೂ ಸಹ ಬಿಸಿ ಮಾಡ್ಕೊಳ್ತಾ ಇದ್ದೀವಿ. ಈಗ ಬಿಸಿಯಾದಂಥ ಎಣ್ಣೆಗೆ ಸ್ವಲ್ಪನೇ ಸ್ವಲ್ಪ ಸಾಸಿವೆನ ಹಾಕಬೇಕಾಗತ್ತೆ. ಸಾಸಿವೆ ಸಿಡಿಬೇಕು. ಈ ರೀತಿಯಾಗಿ ಸಾಸಿವೆನೂ ಸಿಡಿದಾದ ನಂತರ ಸ್ವಲ್ಪ ಜೀರಿಗೆ, ಸ್ವಲ್ಪ ಇಂಗು, ಸ್ವಲ್ಪ ಅಂದರೆ ಚಿಟಿಕೆಯಷ್ಟು ಇಂಗು, ಹಾಗೆ 4ರಿಂದ 5 ಎಸಳು ಬೆಳ್ಳುಳ್ಳಿನ ಈ ರೀತಿ ಜಜ್ಜಿ ತದನಂತರ ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀವಿ. ಹಾಗೆ 2 ಹಸಿಮೆಣಸಿನ್ಕಾಯಿನ ಮಧ್ಯಕ್ಕೆ ಸೀಳಿ ಹಾಕ್ತಾ ಇದ್ದೀವಿ. ಆಗಲೇ ಅದು ಖಾರ ಬಿಟ್ಕೊಳ್ತಕ್ಕಂಥದ್ದು. ಮತ್ತು ಸ್ವಲ್ಪನೇ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಈಗ ಈ ಪದಾರ್ಥನೆಲ್ಲ ಒಂದು 30ರಿಂದ 40 ಸೆಕೆಂಡು ಲೋ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ಈ ಪದಾರ್ಥನೆಲ್ಲ ಫ್ರೈ ಮಾಡಿದ ನಂತರ ಈಗ ತಾವಿಲ್ಲಿ ನೋಡ್ತಾ ಇರ್ಬೋದು, ನಾವು ಮಾಡ್ತಾ ಇರ್ತಕ್ಕಂಥ ಸಾಂಬಾರ್ ಈರುಳ್ಳಿ ಸಾಂಬಾರ್ಗೆ ಬೇಕಾದಂಥ ಈರುಳ್ಳಿ ಇದು. ಸರಿಸುಮಾರು 1 ಕಪ್ ಅಳತೆಯ ಸಾಂಬಾರ್ ಈರುಳ್ಳಿನ ಈಗ ಬಾಣಲಿಗೆ ಹಾಕಿ ಮೀಡಿಯಂ ಫ್ಲೇಮಲ್ಲೇ ಈರುಳ್ಳಿನ 4ರಿಂದ 5 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ.
ಇವತ್ತು ನಾವು ತಯಾರು ಮಾಡ್ತಾ ಇರ್ತಕ್ಕಂಥ ಒಂದು ಸಾಂಬಾರಿಗೆ ಎಲ್ಲ ಪದಾರ್ಥನೂ ಬಹಳ ಮುಖ್ಯ. ಅದೇ ರೀತಿಯಾಗಿ ಈ ಈರುಳ್ಳಿನೂ ಅಷ್ಟೇ ಮುಖ್ಯ ಆಗುತ್ತೆ. ನೀವೇನೇ ಹೇಳಿ, ನಾವು ಮಾಡ್ತಕ್ಕಂಥ ಸಾಂಬಾರಿಗೆ ಅಥವಾ ಸಾರಿಗೆ ಒಂದೆರಡು ಸಾಂಬಾರು ಈರುಳ್ಳಿನ ಹಾಕಿದ್ರೇ ಅಷ್ಟು ರುಚಿ ಸಿಗುತ್ತೆ. ಅಂಥದ್ರಲ್ಲಿ ಸಾಂಬಾರು ಈರುಳ್ಳಿನೇ ಉಪಯೋಗಿಸಿ ಸಾಂಬಾರು ಈರುಳ್ಳಿ ಸಾಂಬಾರು ಮಾಡ್ತಾ ಇರೋದ್ರಿಂದ ಬಹಳ ಅಂದರೆ ಬಹಳ ಸೊಗಸಾದ ರುಚಿ ಸಿಗುತ್ತೆ ನಾವು ಮಾಡ್ತಾ ಇರ್ತಕ್ಕಂಥ ಸಾಂಬಾರಲ್ಲಿ. ಈಗಿಲ್ಲಿ ಸಾಂಬಾರು ಈರುಳ್ಳಿನ 4ರಿಂದ 5 ನಿಮಿಷ ಚೆನ್ನಾಗಿ ಫ್ರೈ ಮಾಡಾಯಿತು. ಹಾಗೆ ನಾವಿಲ್ಲೀಗ 2 ಆಪಲ್ ಟೊಮೊಟೊ ಹಣ್ಣನ್ನು ಈ ರೀತಿ ನೀಟಾಗಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀವಿ. ಈಗ ಈ ಟೊಮೊಟೊ ಹಣ್ಣನ್ನು ಸಹ 4ರಿಂದ 5 ನಿಮಿಷ ಈರುಳ್ಳಿ ಜೊತೆ ಮತ್ತೆ ಬಿಸಿ ಮಾಡ್ತಾ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಟೊಮೊಟೊ ಹಣ್ಣನ್ನು ಹಾಕಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ಈಗ ಈ ಟೊಮೊಟೊ ಹಣ್ಣನ್ನು 4ರಿಂದ 5 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ಈರುಳ್ಳಿ ಜೊತೆ ಬೆರೆಸ್ತಾ. ಈಗಿಲ್ಲಿ ಟೊಮೊಟೊ ಹಣ್ಣನ್ನು ಸಹ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ, ಅಂದರೆ ಮೃದು ಆಗೋವರೆಗೂ ನೀಟಾಗಿ ಫ್ರೈ ಮಾಡಾಯಿತು. ಈ ರೀತಿ ಟೊಮೊಟೊ ಹಣ್ಣು ಮತ್ತು ಈರುಳ್ಳಿನ ಫ್ರೈ ಮಾಡಿದ ನಂತರ ಈಗ ಚೆನ್ನಾಗಿ ಹುರಿದು ನುಣ್ಣಗೆ ಪುಡಿ ಮಾಡಿದಂಥ ಮಸಾಲ ಪುಡಿನ ಹಾಕ್ತಾ ಇದ್ದೀವಿ, ಅಥವಾ ಸಾರಿನ ಪುಡಿನ ಹಾಕ್ಕೊಳ್ತಾ ಇದ್ದೀವಿ. ಈಗ ಈ ಸಾರಿನ ಪುಡಿ ಎಲ್ಲ ಪದಾರ್ಥಗಳ ಜೊತೆ ಬೆರೆಯೋ ಹಾಗೆ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಜಸ್ಟ್ ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕಾಗತ್ತೆ. ಈ ರೀತಿಯಾಗಿ ಸಾರಿನ ಪುಡಿನ ಮಿಕ್ಸ್ ಮಾಡಿದ ನಂತರ ಈಗ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೀಟಾಗಿ ಕಿವುಚಿ ಹುಣಸೆ ಹಣ್ಣಿನ ನೀರನ್ನು ಹಾಕ್ಕೊಳ್ತಾ ಇದ್ದೀವಿ. ಸುಮಾರು ಒಂದು ಅರ್ಧದಿಂದ 3/4 ಕಪ್ಪಷ್ಟು ನೀರನ್ನು ಹುಣಸೆಹಣ್ಣು ಕಿವುಚೋದಕ್ಕೆ ಬಳಸಿದ್ದೀವಿ. ಈ ರೀತಿಯಾಗಿ ಕಿವುಚಿದಂಥ ಹುಣಸೆಹಣ್ಣು ನೀರನ್ನು ಹಾಕಾದ ನಂತರ ಕುಕ್ಕರಲ್ಲಿ ಚೆನ್ನಾಗಿ ಬೇಯಿಸಿ ಮ್ಯಾಶ್ ಮಾಡಿದಂಥ ಬೇಳೆಕಟ್ಟನ್ನು ಹಾಕ್ಕೊಳ್ಳೋಣ. ಹಾಗೆ ನಾವು ಬೇಳೆ ಬೇಯಿಸಿದ ನಂತರ ಬಸ್ತಿದ್ವಲ್ಲ, ಆ ನೀರನ್ನು ಸಹ ಹಾಕ್ಕೊಳ್ತಾ ಇದ್ದೀವಿ. ಫ್ರೆಶ್ ಆಗಿ ಮತ್ತೊಂದು ಕಪ್ಪಷ್ಟು ನೀರನ್ನು ಸಹ ಹಾಕ್ತಾ ಇದ್ದೀವಿ. ಈ ರೀತಿ ನೀರನ್ನು ಹಾಕಿ ಎಲ್ಲನೂ ಒಮ್ಮೆ ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿದ್ರಲ್ಲ, ಎಲ್ಲ ಪದಾರ್ಥನೂ ಎಷ್ಟು ಚೆನ್ನಾಗಿ ಬೆರೀತು, ಹಾಗೆ ಸಾಂಬಾರು ಎಷ್ಟು ಚೆನ್ನಾಗಿ ಸಿದ್ಧವಾಗ್ತಾ ಇದೆ. ಅದರಲ್ಲಂತೂ ಈ ಸಾಂಬಾರಿನ ಬಣ್ಣ ಬಹಳ ಚೆನ್ನಾಗಿದೆ. ಇನ್ನು ಪರಿಮಳ ಅಂತೂ ಹೇಳೋದೇ ಬೇಡ, ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಇನ್ನು ಬಣ್ಣ ಮತ್ತು ಪರಿಮಳ ಚೆನ್ನಾಗಿದ್ಮೇಲೆ ರುಚಿನೂ ಸಹ ಅಷ್ಟೇ ಸೊಗಸಾಗಿರುತ್ತೆ, ಅದರಲ್ಲಿ ಎರಡು ಮಾತು ಇಲ್ಲವೇ ಇಲ್ಲ. ಈಗ ಹೈ ಫ್ಲೇಮ್ ಅಥವಾ ಮೀಡಿಯಂ ಫ್ಲೇಮಲ್ಲಿ ಒಂದು ಕುದಿ ಬರೋವರೆಗೂ ನೀಟಾಗಿ ಕುದಿಸ್ಕೋಬೇಕಾಗತ್ತೆ. ಈ ಸಮಯದಲ್ಲಿ ಬೇಕಿದ್ರೆ ತಾವು ಸ್ವಲ್ಪ ರುಚಿಗೆ ಬೆಲ್ಲನೂ ಸಹ ಸೇರಿಸ್ಬೋದು, ಆಪ್ಷನಲ್ಲು. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಬೇಕಿದ್ರೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಬೆಲ್ಲನ ಸೇರಿಸ್ಕೋಬೋದು.
ಈಗ ಇಲ್ಲಿ ತಾವು ನೋಡ್ತಾ ಇರ್ಬೋದು, 4ರಿಂದ 5 ನಿಮಿಷ ಸಾಂಬಾರನ್ನು ಬಹಳ ಚೆನ್ನಾಗಿ ಕುದಿಸಿ ಆಯಿತು. ಈ ಒಂದು ಸಂದರ್ಭದಲ್ಲಿ ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ತದನಂತರ ಫ್ಲೇಮನ್ನು ಆಫ್ ಮಾಡ್ಕೋಬೇಕಾಗತ್ತೆ. ಫ್ಲೇಮನ್ನು ಆಫ್ ಮಾಡಿದ ನಂತರ ತಾವಿಲ್ಲಿ ನೋಡ್ತಾ ಇರ್ಬೋದು, ಘಮ ಘಮ ಅಂತ ಪರಿಮಳ ಭರಿತವಾದಂಥ, ಹಾಗೆ ಮೊದಲೇ ಹೇಳಿದಾಗೆ ನೋಡೋದಕ್ಕೆ ಬಣ್ಣದಲ್ಲಾಗ್ಬೋದು, ಹಾಗೆ ತಿನ್ನೋದಕ್ಕೆ ರುಚಿಲಾಗ್ಬೋದು, ಏನೂ ಕಡಿಮೆ ಇಲ್ಲದಂಥ ಸೂಪರ್ ಆದಂಥ ಸಾಂಬಾರು ಸಿದ್ಧವಾಗಿದೆ. ಅದರಲ್ಲೂ ದೋಸೆಗಾಗ್ಬೋದು, ಇಡ್ಲಿಗಾಗ್ಬೋದು, ಅನ್ನಕ್ಕಾಗ್ಬೋದು, ಎಲ್ಲದಕ್ಕೂ ಈ ಒಂದೇ ಒಂದು ಸಾಂಬಾರು ಹೊಂದ್ಕೊಳ್ತಕ್ಕಂಥದ್ದು ಬಹಳ ವಿಶೇಷ ಅಂತಲೇ ಹೇಳ್ತೀನಿ. ಹಾಗಿದ್ರೆ ಮತ್ತೆ ತಡ, ನಿಮ್ಮ ಮನೆಗಳಲ್ಲಿ ಇಡ್ಲಿ ದೋಸೆ ಮಾಡಿದಾಗ ಅಥವಾ ಪ್ರತಿದಿನ ಮಾಡ್ತಕ್ಕಂಥ ಸಾಂಬಾರಿಗೂ ಸಹ ನೀವು ಈ ಒಂದು ಸಾಂಬಾರನ್ನ ಮಾಡ್ಬೋದು. ಎಲ್ಲರಿಂದ ಮೆಚ್ಚುಗೆ ಖಂಡಿತ ಪಡಿಬೋದು ಅಂತ ಹೇಳ್ತಾ, ಹಾಗಿದ್ರೆ ಇವತ್ತು ನಾ ಮಾಡಿ ತಿಳಿಸಿದಂಥ ಆಲ್ ಇನ್ ಒನ್ ಸಾಂಬಾರ್ ಅಂತಲೇ ಹೇಳ್ಬೋದು. ಈ ಸಾಂಬಾರ್ ರೆಸಿಪಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ಈ ಒಂದು ರೆಸಿಪಿ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನು ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಮತ್ತೊಬ್ಬರಿಗೂ ಹೆಲ್ಪ್ ಆಗುವಾಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. bhagya ಮತ್ತು girish. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.